ನೀವು ಯಾರು ನಾಡಿಸ್ವರ ಯೂಸರ್ ಹತ್ರ ಹೋದ್ರೂ ಯಾರು ಐನೂರು ರೂಪಾಯಿ ಕಡಿಮೆ ರಿಪೋರ್ಟ್ ಕೊಡಲ್ಲ. ಸೊ ನೀವು ಇವತ್ತೇನು ಅಮೌಂಟ್ ಪೇ ಮಾಡ್ತೀರೋ ಅದು ನನ್ನ ಪ್ರಕಾರ ನಿಮ್ಗೆ ಒಂದು ವಾರದಲ್ಲಿ ಬರುತ್ತೆ. ನಾಡಿಸ್ವರ ಪ್ರೋ ವರ್ಷನ್ ಅಲ್ಲಿ ನಾನು ಹೇಳ್ತಿರೋದು only seventy two hours.
Correct sir, ಹೌದು.
ಯಾರಾದ್ರೂ ಹೇಳ್ತಾರ ನಾನು ಕೊಟ್ಟಿರೋ ಪಾಯಿಂಟ್ ಹಾಕು, ಎಪ್ಪತ್ತೆರಡು ಗಂಟೆಯಲ್ಲಿ ನಿನ್ಗೆ ಇಂಪ್ರೂವ್ಮೆಂಟ್ ಆಗುತ್ತೆ.
ಇಲ್ಲ. ಹೇಳ್ತಿರೋದೆಲ್ಲ ನೋಡಿದ್ರೆ ಕಣ್ಣೀರು ಕಣ್ಣು ತೇವಾಗತ್ತೆ. ನೀವು ಹೇಳ್ದಂಗೆ ಖುಷಿಗೆ ಅದು ಆಗ್ತಾ ಇರೋದಕ್ಕೆ ನೀವು ಅಷ್ಟು ಒಂದು ಸಾಮಾನ್ಯ ಮನುಷ್ಯರ ಬಗ್ಗೆ ಇರೋ ಕನ್ಸರ್ನು ಮತ್ತೆ ನೀವು ಹೇಳ್ತಿರೋ ರೀತಿ, ನೀವು ಮಾಡ್ತಿರೋ ಒಂದು ಕ್ಲಾಸಸ್ ಆಗಲಿ ತುಂಬಾ ಹೃತ್ಪೂರ್ವಕವಾಗಿ ಅದರ ಮನಸ್ಸಿಗೆ ತಟ್ಟುತ್ತೆ ಸರ್. ನೋಡಿ, ನಿನ್ನೆ ನೀವು ನಿಮ್ಮ ಹತ್ರನೇ ಬಂದು ನಾನು ಟ್ರೀಟ್ಮೆಂಟ್ ತಗೊಂಬಂದಿದ್ದು ಮೊನ್ನೆ, ಹಲವಾರು ವಿಷಯಗಳಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಸೊ ತುಂಬಾ ಧನ್ಯವಾದಗಳು ಸರ್, ಮತ್ತೊಮ್ಮೆ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಹೆಲ್ತ್ ಇಂಪ್ರೂವ್ಮೆಂಟ್ ಆಗ್ತಿದನಾ, ಖುಷಿಯಾಗಿದ್ರ? ದಟ್ಸ್ ನೀವು ಹೆಲ್ತಿ ಆದ್ಮೇಲೆ ನಿಮ್ ಪಕ್ಕದವ್ರನ್ನ ಹೆಲ್ತಿ ಮಾಡ್ತಿದ್ರ, ನನಗ್ ಡಬಲ್ ಖುಷಿ.
ಹೌದು ಸರ್.
ಈ ಪ್ರಿಸಿಷನ್ ಇದ್ ಮಾಡಿದ್ಮೇಲೆ ಇದು ಹಿಂಗೆ ಆಗತ್ತೆ ಅಂತ.
ಇಲ್ಲ ಸರ್, ಯಾರು ಮಾಡಿಲ್ಲ.
ನಾಡಿಸ್ವರನ ನೀವು ಬೆಸ್ಟ್ ಆಗಿ ಯೂಸ್ ಮಾಡ್ಬೋದು.
ಹೌದು ಸರ್.
ಇವತ್ತು ನಾಡಿಸ್ವರನ ಇಪ್ಪತ್ತೆಂಟು ಸಾವಿರಕ್ಕೋ ಮೂವತ್ತು ಸಾವಿರಕ್ಕೋ ನಾನು ಮಾರ್ತೀನಿ ಅಷ್ಟೇ. ನನಗೆ ಪರ್ ರಿಪೋರ್ಟ್ ಐವತ್ತು ರೂಪಾಯೋ ನಲವತ್ತು ರೂಪಾಯೋ ತಗೋತೀನಿ. ಬಟ್ ಇವತ್ತು ನಾಡಿಸ್ವರ ತಗೊಂಡವರು ಎಷ್ಟು ದುಡ್ದಿದ್ದಾರೆ ಗೊತ್ತಾ? ಲಾಸ್ಟ್ ಐದಾರು ವರ್ಷದಲ್ಲಿ ಒಂದು ರಿಪೋರ್ಟ್ನ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ.
ಹೌದು.
ನೀವು ಯಾವ ಇವತ್ತು ಬೆಂಗಳೂರಲ್ಲಿ ನೂರ ಐವತ್ತು ಇನ್ನೂರು ನಾಡಿಸ್ವರ ಯೂಸರ್ಸ್ ಇದ್ದಾರೆ. ನೀವು ಯಾರು ನಾಡಿಸ್ವರ ಯೂಸರ್ ಹತ್ರ ಹೋದ್ರೂ ಯಾರು ಐನೂರು ರೂಪಾಯಿ ಕಡಿಮೆ ರಿಪೋರ್ಟ್ ಕೊಡಲ್ಲ. ಸೊ ನೀವು ಇವತ್ತೇನು ಅಮೌಂಟ್ ಪೇ ಮಾಡ್ತೀರೋ ಅದು ನನ್ನ ಪ್ರಕಾರ ನಿಮ್ಗೆ ಒಂದು ವಾರದಲ್ಲಿ ಬರುತ್ತೆ.
ಹೌದು.
ಒಂದೇ
ಮತ್ತೆ ಇಬ್ರು ತಗೊಂಡಿದೀವಿ ಸರ್, ಕ್ಲಾಸಿಗೆ ಜಾಯ್ನ್ ಆಗಿದೀವಿ ಇಬ್ರು ಸೆಪರೇಟ್ ಆಗಿ.
ನಾನು ಹೇಳೋದಷ್ಟೇ, ನೀವು ಒಂದು ಡಿವೈಸ್ ಆದ್ರೂ ತಗೊಳ್ಳಿ, ಎರಡು ಡಿವೈಸ್ ಆದ್ರೂ ತಗೊಳ್ಳಿ, ಈ ಮೂರ್ ದಿನಕ್ಕೆ ಆಫರ್ ಇದೆ ಅಮ್ಮ.